ನೀವು 10ನೇ ಪಾಸಾಗಬೇಕೇ ಅಥವಾ PUC fail ಆಗಿದ್ದೀರಾ ಅಥವಾ ಫಸ್ಟ್ PUC ನಂತರ ಓದನ್ನು ನಿಲ್ಲಿಸಿದ್ದೀರಾ? ಚಿಂತೆ ಬೇಡ! ಅನುಗ್ರಹ ಟ್ರೈನಿಂಗ್ ಕಾಲೇಜು ನಿಮ್ಮ ಶಿಕ್ಷಣವನ್ನು ಮುಂದುವರಿಸಲು ಬಹುದೊಡ್ಡ ಅವಕಾಶವನ್ನು ಒದಗಿಸುತ್ತಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಾನ್ಯತೆ ಪಡೆದ, ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯತೆ ಇರುವ BISE Bengaluru ಮಂಡಳಿಯಿಂದ ಪ್ರಮಾಣಪತ್ರ ಹಾಗೂ BOSSE Board of Open Schooling ಹಾಗೂ ಸ್ಕಿಲ್ ಎಜುಕೇಷನ್ನಿಂದ ಆನ್ಲೈನ್ ಪರೀಕ್ಷೆ ಮೂಲಕ ಕೂಡ ಲಭ್ಯ. ಈ ಪ್ರಮಾಣ ಪತ್ರದಿಂದ ಉಪಯೋಗಗಳು: ಸರ್ಕಾರಿ ಹಾಗೂ ಖಾಸಗಿ ಉದ್ಯೋಗ ಅವಕಾಶಗಳು, ಉದ್ಯೋಗ ಪ್ರಮೋಷನ್ ಪಡೆಯಲು ಸಹಾಯ, ಪಾಸ್ಪೋರ್ಟ್ ಪಡೆಯಲು ಮಾನ್ಯ, ಎಲ್ಲ ದೇಶಗಳಿಗೆ ಅಟೆಸ್ಟೇಷನ್ ಸಾಧ್ಯ, ಮುಂದಿನ ಹಂತದ ಶಿಕ್ಷಣ ಮುಂದುವರಿಸಲು ಪೂರ್ಣ ಮಾನ್ಯತೆ. ಹಾಗಿದ್ದಲ್ಲಿ ಕೂಡಲೇ ಸಂಪರ್ಕಿಸಿ ಅನುಗ್ರಹ ಟ್ರೈನಿಂಗ್ ಕಾಲೇಜು, SK tower, ಮೊದಲನೇ ಮಹಡಿ, ಮುಡಿಪು, ಶ್ರೀರಾಮ ಕಾಂಪ್ಲೆಕ್ಸ್, ಸಂತೆಕಟ್ಟೆ, ಬೆಳ್ತಂಗಡಿ.
ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಬೆಳ್ತಂಗಡಿ ಮತ್ತು ಮಂಗಳೂರಿನ ಮುಡಿಪುನಲ್ಲಿ ನಮ್ಮದು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಇದೆ. ಇದು ಅನುಗ್ರಹ ಟ್ರೈನಿಂಗ್ ಕಾಲೇಜ್ ಅಂದರೆ Anugraha Education Social Welfare Trust ಇದರ ಆಡಳಿತಕ್ಕೊಳಪಟ್ಟಿದೆ. ಈಗ ನಾವು ಮುಖ್ಯವಾದ ವಿಷಯವೇನಂತ ಹೇಳಿದರೆ, ಬಹುತೇಕ ಸ್ಟೂಡೆಂಟ್ಸ್ಗಳು ಇವತ್ತು SSLC ಮತ್ತು PUCಯಲ್ಲಿ ಅನುತ್ತೀರ್ಣವಾಗಿ ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸೊ ಆದ್ದರಿಂದ ನಮ್ಮ ಸಂಸ್ಥೆ ವತಿಯಿಂದ ಇಡೀ ನಮ್ಮ ಜಿಲ್ಲೆಯ ಸ್ಟೂಡೆಂಟ್ಸ್ಗೆ, ಬೆಳ್ತಂಗಡಿ ತಾಲೂಕು ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿರುವ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳಿಗೆ ನಾವೊಂದು ಮುಖ್ಯವಾದಂತಹ ವಿಷಯವನ್ನು ನಾವು ಇಲ್ಲಿ ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾರಾದರೂ SSLC miss ಆಗಿದ್ದರೆ, SSLCಯಲ್ಲಿ 3 ಸಬ್ಜೆಕ್ಟ್, 4 ಸಬ್ಜೆಕ್ಟ್ ಅಥವಾ 5 ಸಬ್ಜೆಕ್ಟ್ ಅಥವಾ ಒಂದು ಸಬ್ಜೆಕ್ಟಲ್ಲಿ ಫೈಲ್ ಆಗಿದ್ದರೆ, ರೀ ಅಟೆಂಪ್ಟಲ್ಲಿ ಎಗೈನ್ ಅವರು ಎಗೈನ್ ಆ್ಯಂಡ್ ಎಗೈನ್ ಫೈಲ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಅಂದರೆ ಸರ್ಕಾರದಿಂದ ಅಂಗೀಕೃತಗೊಂಡಿರುವಂತಹ BOSE ಅಂದರೆ Board of Open Schooling and Skill Education ಅಡಿಯಲ್ಲಿ SSLC ಮಾಡಲಿಕ್ಕೆ ಇಲ್ಲಿ ಒಂದು ಸುವರ್ಣ ಅವಕಾಶ ನಮ್ಮ ಸಂಸ್ಥೆ ಕೊಡ್ತಾ ಇದೆ. ಯಾರಾದರೂ ವಿದ್ಯಾರ್ಥಿಗಳು ಫೈಲ್ ಆಗಿದ್ದರೆ ಫ್ಯೂಚರಲ್ಲಿ ಬೇರೆ ಯಾವುದಾದ್ರೂ ಒಂದು ಕೋರ್ಸ್ ಮಾಡಬೇಕು ಅಥವಾ ನಾವು ಅಬ್ರಾಡ್ಗೆ ಹೋಗಬೇಕು ಅಥವಾ ಇನ್ನಷ್ಟು ನಾವು ಎಜುಕೇಷನ್ ಮುಂದುವರಿಸಬೇಕು ಅಂತ ಹೇಳುವ ಒಂದು ಆಸೆ ಇದ್ದರೆ, ಅದರ ಕನಸಿದ್ದರೆ, ಡೆಫಿನೆಟ್ಲಿ ಆಗಿ ನಿಮ್ಮ ಸ್ಟೂಡೆಂಟ್ಸ್ಗೆ ಇದಕ್ಕೆ ನನಸು ಮಾಡುವಂತಹ ಒಂದು ಅವಕಾಶ ಅನುಗ್ರಹ ಟ್ರೈನಿಂಗ್ ಕಾಲೇಜು ಮಾಡ್ತಾ ಇದೆ. ಬೆಳ್ತಂಗಡಿಯ ಶ್ರೀರಾಮ ಕಾಂಪ್ಲೆಕ್ಸ್, ಸಂತೆಕಟ್ಟೆ, ಬೆಳ್ತಂಗಡಿಯಲ್ಲಿದೆ ಅನುಗ್ರಹ ಟ್ರೈನಿಂಗ್ ಕಾಲೇಜು. ನಮ್ಮ ಇನ್ನೊಂದು ಬ್ರಾಂಚಿ ಮಂಗಳೂರಿನ ಮುಡಿಪು, ಕುರುನಾಡಿನ ಮುಡಿಪು ಜಂಕ್ಷನ್ನಲ್ಲಿ SK ಟವರ್ನಲ್ಲಿ ನಮ್ಮ ಸಂಸ್ಥೆ ಇದೆ.